ಹ್ಞೂ, ಏನು ಮಾಡ್ತಿದ್ದೀಯಪ್ಪ?
ಬರೇ ಕೂತಿದ್ದೆ, ಆಫೀಸ್ಗೆ ಹೋಯ್ತವ್ನಿ.
ಹ್ಞೂ ಸರಿ. ಅವೇನೋ ಕಳ್ಸಿರ ಇಲ್ಲಿ ನೀಲಮ್ಮ ಮನೆಯವರೆಲ್ಲ ಹಂಗೆ ಹಿಂಗೆ ಅಂತೆಲ್ಲ ಟೀಕೆ ಮಾಡ್ತಿದ್ರಂತೆ.
ಮಾಡ್ಲಿ ಬಿಡು,
ಅವೇನೋ ಅದಕ್ಕೆ ಪಾರತಕ್ಕ ಅಂತಿತ್ತು, ಯಾಕೆ ಬೇಕು ಎಲ್ಲ ಕಳಿಸ್ಬೇಡ ಅಂತ ಹೇಳವ್ವ ಅಂತ ಹೇಳ್ತಿತ್ತು ಬಂದು.
ಟೀಕೆ ಮಾಡ್ಲಿ ಅಂತಾನೆ ಕಳ್ಸಿರೋದು.
ಹ್ಞೂ, ಎಲ್ಲ ಟೀಕೆ ಮಾಡ್ತಾರೆ ಎಲ್ಲ ಹಂಗೆ. ಅವನು ಏನು ಕೆಲಸ ಬಿಟ್ಬಿಟ್ಟವನಂತೆ ಹಂಗೆ ಹಿಂಗೆ ಅಂತೆಲ್ಲ ನಗು ಇದು ಮಾಡ್ತಾರೆ ಕಣವ್ವ, ಬೇಡ ಹಂಗನ್ನು ಏನು ಕಳಿಸ್ಬೇಡ ಅಂತ ಹೇಳವ್ವ ಅಂತಿತ್ತು.
ಹೌದು ಅನ್ಲಿ ಬಿಡು, ಕೆಲಸ ಬಿಟ್ಬಿಟ್ಟಿದೀನಿ ಈಗ. ನೆಕ್ಸ್ಟ್ ಊದ್ಗಡ್ಡಿ ಅಂದವ್ರಲ್ವ ಅವರು.
ಹ್ಞೂ
ಈಗ ನೆಕ್ಸ್ಟ್ ಈಗ ಮಾತಾಡ್ತಾ ಇರೋದನ್ನೇ ಹಾಕ್ಬಿಟ್ಟು ಹಾಕ್ತೀನಿ ನೋಡಿ ಈಗ ಊದ್ಗಡ್ಡಿಗೆ. ನಮ್ಮ ಅಪ್ಪ ನಿಮ್ಮ ಅಪ್ಪಂಗೆ ಹೊಡೆಯಕ್ಕೆ ಬಂದಿದ್ದ ಅಲ್ವಾ ನಿನ್ನ ಗಂಡಂಗೆ?
ಹ್ಞೂ
ನಿನ್ನ ಗಂಡಂಗೆ ಇದು ಗುದ್ ಗುದ್ದಲಿ ಹೊಡೆಯಕ್ಕೆ ಬಂದಿದ್ನಾ?
ಹ್ಞೂ
ಗುದ್ಮಟ್ಟಲ್ಲಿ ಯಾರು ಯಾರು ಹೊಡೆಯಕ್ಕೆ ಬಂದಿದ್ದು?
ಗುಜ್ಜಿಲಿ ಹೊಡ್ಯಕ್ಕೆ ಬಂದಿದ್ದ.
ಆಮೇಲೆ ನಿಮ್ಗೆ ಅಲ್ಲಿ ಮನೆ ತಾವು ಅದು ಡೈಲಿ ಅಲ್ಲಿ ಗಜ ತಾವು ತೊಂದರೆ ಕೊಡ್ತಾನಲ್ಲ ಜಾಡ್ಗೆ, ಏನಂತ ತೊಂದರೆ ಕೊಡ್ತಾನ ಅವನು?
ಯಾಕೆ ಮೂರು ಸತಿ ನೆಟ್ಟಿ ನಿಮ್ಮ ಅಣ್ಣ ನೆಟ್ಟಿದ್ರು, ಮೂರು ಸತಿ ತಿರ್ಗಿ ಅಲ್ಲೇ ನೆಟ್ಟವನೆ. ದ ಜಾಗ ಇಲ್ಲದೇ ಪೈಪೆಲ್ಲ ಒಡೆದೋಗಿ ಒಂದು ಆರುನೂರು ಏಳ್ನೂರು ರೂಪಾಯಿ ಖರ್ಚಾಯಿತು ಕಣಪ್ಪ.
ಹಾಂ
ಒಂದು ಸಾವಿರ ರೂಪಾಯಿ ಗಂಟ ತಿರ್ಗಾ ಹೊಸ್ದಾಗಿ ತರಿಸಿ ಪೈಪ್ ಹಾಕಿ ಸಸಿ ಎಲ್ಲ ಸಸಿ ಅಡಿಕೆ ಸಸಿ ಎಲ್ಲ ಹೋದ ಈಗ ಮೂರು ನಾಲ್ಕು ಅಡಿಕೆ ಸಸಿ ಎಲ್ಲ ಹೋದ.
ಅಲ್ವಾ, ನಿಮಗೆ ಅದೇ ಮಾನಸಿಕವಾಗಿ ಹಿಂಸೆ ಕೊಡ್ತಾವನ ಗದ್ದೆ ಮಗ್ಳಲ್ಲಿ? ಅದೇ ಗದ್ದೆ ಮಗ್ಳಲ್ಲಿ ಹಿಂಸೆ ಕೊಡ್ತಾವಂತಾನೆ ಅವ್ನು.
ಹ್ಞೂ
ಏನು ಮಾಡಬೇಕು, ಗದ್ದೆ ಬರ್ತದೆ ಗದ್ದೆ ಬರ್ತದೆ ಅಂದರೆ ಅವ್ನು ತಾಲೂಕು ಆಫೀಸಲ್ಲಿ ಹೋಗಿ ಬರೋರು ಬರ್ಕೊಟ್ಬಿಟ್ಟು ಅಳಿಸ್ಕೊಂಡು ತಗೋಬೇಕು ತಾನೆ ಗದ್ದೆ ಬಂದರೆ.
ಹ್ಞೂ
ನಮ್ಮದು ಒಂದೂವರೆ ಎಕರೆ ನಮಗೆ ಪೇಪರ್ ಮೇಲೆ ಒಂದೂವರೆ ಎಕರೆ ಐತೆ, ನಾವು ಅದನ್ನು ನಾವು ಅಳ್ತಿಸ್ಕೊಂಡು ನಮ್ಗೆ ಎಷ್ಟು ಬೇಕು ನಾವು ತಗೋತೀವಿ ತಾನೆ.
ಹಾಂ
ನಿಮ್ಗೆ ಯಾಕೆ ಕಿರುಕುಳ ಕೊಡ್ತಾವನ ಅವನು?
ಈಗ ಹೊಸದು ನಾವು ಈಗ ಈ ಸತಿ ಗದ್ದೆ ಗೊಬ್ಬರ ಏರ್ಸಿ ಹದಿನಾರು ಗಾಡಿ ಗೊಬ್ಬರ ಐತೆ ಎಲ್ಲ ಗದ್ದೆಗೆ ಏರ್ಸ್ಬಿಟ್ಟು ಉಳಿಸಿ ಮಾಡಿ ನಮ್ಮ ಕಡೆಗೆ ಆ ಕಡೆ ಹಳ್ಳಗೆರೆ ಕಡೆಗೆಲ್ಲ ಉತ್ತಕ ಆ ಕಡೆಗೆ ಮಣ್ಣು ಬಿಡ್ತಾರಲ್ಲ, ಆ ಮಣ್ಣು ತಿರ್ಗಾ ಯಾರು ಹಾಕೊಂಡು ತಿರ್ಗಾ ಮಣ್ಣೆ ಕಲ್ಲ ಒಳಗೆ ಇಟ್ಕೊಂಡು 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 ಒಳಗೆ ಬರ್ತಾನೆ.
ಹಾಂ,
ನಿಮ್ಮ ಅಣ್ಣ ಕೇಳಿದ್ರೆ ಏನು ಮಾಡೋಕ್ಕಿಲ್ಲ.
ಈಗ ನಮ್ಮೂರಲ್ಲಿ ಯಾರು ಮುಖಂಡರುಗಳು ಯಾರು ಈಗ ಮುಖಂಡರುಗಳು ಪಂಚ ಈಗ ನಮಗೆ ದೊಡ್ಡ ಚಂದ್ರನ ದೊಡ್ಡಪ್ಪ ತೀರೋಯ್ತಲ್ಲ, ಈ
ಹಾಂ, ಅವ್ ಅಣ್ಣಿದ್ದಾಗ ಹೊತ್ತು ಹೇಳ್ತಿತ್ತು, ಈಗ ಅಣ್ಣಿಲ್ವಲ್ಲ, ಈಗ ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ.
ಯಾರಿಗೆ ಯಜಮಾನ್ರು ಯಾರು ಊರಿಗೆ?
ಊರಿಗೆ ಯಾರು ಯಜಮಾನ್ರುಗಳಿಲ್ಲ ಈಗ.
ಮತ್ತೆ ಯಜಮಾನ್ರುಗಳು ಯಾರು ಇಲ್ಲ ಅಂದಮೇಲೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಹೇಳ್ತೀನಿ.
ಹ್ಞೂ, ನಿಮ್ಮ ಅಣ್ಣ ಬರಕ್ಕಿಲ್ವಲ್ಲ, ನಿಮ್ಮ ಅಣ್ಣ ಯಾಕೂ ರೆಡಿ ಇಲ್ಲ ನಾನು ಕೇಳಿದೆ ಆಗಲೇ ಅಂದೆ ಈ ಮಾತಾ. ಹೋಗಿ ಕಂಪ್ಲೇಂಟ್ ಕೊಡೋಣ ಬನ್ನಿ, ಯಾರು ಏನು ಮಾಡೋಕ್ಕಾಗಿಲ್ಲ, ನಾನೇ ಹೇಳ್ತೀನಿ ಬನ್ನಿ, ನೀನು ಬನ್ನಿ ಜೊತೇಲಿ ನನ್ನ ಜೊತೆ ಬನ್ನಿ ಅಂದೆ.
ಹಾಂ ಈಗ ಹ್ಞೂ ಯಾರು ಏನಂತ ಮತ್ತೆ ಏನಂತ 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 ಹೇಳ್ತಿದ್ರಂತೆ ಅವರು? ಏನಂತ ಹೇಳ್ಕೊ ಓಡಾಡ್ತಿದ್ರಂತೆ? ಏನಂತ ಹೇಳ್ತು ಪಾರತಕ್ಕ ನಿಂಗೆ?
ಹಾಂ,
ಪಾರತಕ್ಕ ಏನಂತ ಹೇಳ್ತು?
ಭಾರತಕ್ಕ ಹಂಗೆಲ್ಲ ನಗ ಹೊಡಿತಾರೆ ಕಣೋ, ನಗ ಹೊಡ್ದು ಮೆಂಟ್ಲಾಗ್ಬಿಟ್ಟವನೆ ಅಂತ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿತ್ತು. ನೀರು ಹಿಡ್ಕೊಳಕ್ಕೆ ಬರ್ತದಲ್ಲ ಆಗ, ಬೇಡ ಕಣವ್ವ ಸುಮ್ಮನಿರು ಅಂತ ಹೇಳವ್ವ, ಅದು ಅಷ್ಟು ಸಲ ಒಳ್ಳೇದು ಅನ್ಸ್ಕೊಂಡು ಮಕ್ಕಳು ಹ್ಞೂ ಈಗೆಲ್ಲ ಹಿಂಗೆಲ್ಲ ಮಾತಾಡ್ತಾರೆ ಊರಲ್ಲಿ, ಅದೆಲ್ಲ ಬೇಕಾ ಬೇಡ ಏನು ಕಳಿಸ್ಬೇಡ ಅಂತ ಹೇಳವ್ವ ಅಂತ ಹೇಳ್ತಿತ್ತು.
ಹ್ಞೂ ಹ್ಞೂ ಹಂಗೆಲ್ಲ ನಗಬಡಿತವ್ರಲ್ಲ ಅವರೆಲ್ಲ, ಯಾರು ಗೊತ್ತಾ ಅವರು?
ನಮಗೆ ಒಂಥರ ಆಯ್ತದೆ ಅಂತ. ಹ್ಞೂ
ಅವರೆಲ್ಲ ಮನಸ್ಸನ್ನು ಒಳಗಡೆ ಕಚಡ ಕೊಚಡ ತುಂಬ್ಕೊಂಡವ್ರೆ.
ಹ್ಞೂ
ಈಗ ಶಿವಣ್ಣಯ್ಯ ಬರ್ತಾನಲ್ಲ ನಮ್ಮ ಮನೆಗೆ, ಊರ್ ಬರ್ತಾನಲ್ಲ ಕೇಳು, ಅವ್ನು ಹೇಳ್ತಾನೆ ಶಿವಣ್ಣಯ್ಯನ.
ಹ್ಞೂ ಅವನು ಅವನಿಂದ ನಾನು ಮತ್ತು ನಾನು ಬದುಕ್ಬೇಕಾದ್ರೆ ದಾರಿ ಅವನಿಂದಲೇ. ಅವ್ರು ನೋಡಿಕೊಂಡೆ ನಾನು ಕಲ್ತಿದ್ದು, ಮಂಜಪ್ಪ ಮನೆ ನೋಡಿಕೊಂಡೆ ನಾನು ಮುಂದೆ ಬಂದಿದ್ದು ಸಾಧ್ಯ ಹೇಳ್ತೀನಲ್ಲ, ಅವ್ರು ನೋಡಿಕೊಂಡೆ ನಾನು ಕಲ್ತಿದ್ದು.
ಅಲ್ವಾ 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 ಅವ್ರೇನಾರ ಅವರು ಅವ್ರೇನು ಅನ್ನಕ್ಕಿಲ್ಲ.
ಅವ್ರಂಗೆ ನಾವು ಇರಬೇಕು ಅಂತವ ಕಷ್ಟಪಟ್ಟಿದ್ದು.
ಸುಜಯಣ್ಣ ಏನಾರು ಅಂದನ? ಏನು ಅನ್ನಕ್ಕಿಲ್ಲ. ಅವ್ನು ಯಾವತ್ತೂ ಪಾಪ ನಮ್ಮ ನಂದಿಗೆ ಒಳ್ಳೇದೇ ಬಯಸಂತಾನೆ.
ಹ್ಞೂ
ಹಂಗೆ ಒಳ್ಳೆಯವರು ಒಳ್ಳೇದನ್ನೇ ಮಾಡ್ತಾರೆ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರೋ ರುಬ್ಬನ ಅವ್ರಿಗೆಲ್ಲ ಹಾಕೊಂಡು.
ಸುವರ್ಣ ಪ್ರಭಾಣೆ ಬಂತು ನಿನ್ನೆ.
ಹ್ಞೂ ಏನಂತು?
ನಿನ್ನ ಮಾತು ಕೇಳಕ್ಕಿಲ್ವವ್ವ, ನೀನಾರು ಹೇಳ್ಬೇಕು ಅದಕ್ಕೆ ಅತ್ತೆ, ನೀನಾರು ಹೇಳತ್ತೆ ಒಂಚೂರು. ಎಲ್ಲ ಊರು ನಮ್ಮನೆ ಸಮಸ್ಯೆ ನಾವೇ ಬಗೆಹರಿಸ್ಕೋಬೇಕು, ಬೇರೆಗೆಲ್ಲ ಹೇಳ್ಬಾರ್ದು, ಹಂಗೆಲ್ಲ ಮಾಡೋದು ಬೇಡ ಕಣತ್ತೆ, ಹೇಳತ್ತೆ ನೀನು ಅಂತ.
ಹಾಂ ಹಾಂ
ನಾನು ಆಲೇ ಹೇಳ್ದೆ ಕಣಪ್ಪ ಅಂದೆ. ಹ್ಞೂ ಹ್ಞೂ ಅವನು ಬಂದು ಹೇಳ್ದ. ಆಮೇಲೆ ಯಾರೋ ಹೆಂಗಸ್ರುಗಳೆಲ್ಲ ಬಂದು ಹೇಳ್ತಾವ್ರೆ ನನಗೆ, ಆಮೇಲೆ ನೆಂಟ್ರುಗಳೆಲ್ಲ ಫೋನ್ ಮಾಡ್ತಾವ್ರೆ, ನೆಂಟ್ರುಗಳು ಎಲ್ಲರೂ ಫೋನ್ ಮಾಡ್ತಾವ್ರೆ ನನಗೆ, ನಂಬರ್ ಇರೋಲ್ಲ.
ಹಾಂ ಹ್ಞೂ ಫೋನ್ ಮಾಡಲಿ ಸುಮ್ಮನಿರು, ಮಾಡಲಿ ಹೇಳಿ. ಸುಮ್ಮನೆ ನಮ್ಗೆ ನಮ್ಗೆ ಗೊತ್ತಿಲ್ಲ, ಅವ್ನಿಗೆ ನನಗೆ ಫೋನ್ ಮಾಡಿ ಏನು ಅವ್ರಿಗೆ ಯಾರಿಗೂ ನನಗೆ ಫೋನ್ ಮಾಡೋಕ್ಕಿಲ್ಲ.
ಹಾಂ ಹ್ಞೂ
ಅವ್ರಿಗೆ ಒಳಗಡೆ ಕಸ ಕಚಡ ತುಂಬ್ಕೊಬಿಟ್ಟೈತಲ್ಲ ತಲೆ ಒಳಗೆ.
ಹ್ಞೂ ನನಗೆಲ್ಲ ಫೋನ್ ಮಾಡಿ ಮಾಡಿ ಇದು ಕೊಡ್ತಾರೆ. ಅದಕ್ಕೆ ಹಂಗಂದು ಬೇಡ ಕಣ್ಸಿಟ್ಟು ಮಾಡಿ ಸಾಕು, ಯಾರನ್ನೂ ಬೈಯಕ್ಕೆ ಹೋಗಬೇಡ.
ಈಗ ನಿನಗೆ ನೀನು ಮದುವೆ ಆದಾಗಿಂದ ಇಲ್ಲಿವರೆಗೂ
ಹ್ಞೂ ಹ್ಞೂ
ಒಸಿ ಒಂದು ಹಿಂಸೆ ಕೊಟ್ಟಿದ್ದಾರೆ ಇವರೆಲ್ಲ ಸೇರ್ಕೊಂಡು ನಿನಗೆ.
ಅಯ್ಯೋ ಷಣ್ಮುಖ ಅಪ್ಪಾಜಿ ಇದ್ರೆ ಆ ಥರ ಅವಕಾಶ ಬಿಡ್ತಿದ್ದಿಲ್ಲ ಅವನು, ಅವನೊಬ್ಬ ಇದ್ದರೆ.
ಹ್ಞೂ
ಹ್ಞೂ ನಂದಿದ್ರು ಸಹಿಸ್ಕೊಳ್ಳೋಕಿಲ್ಲ, ನಂದಿ ಬಿಡೋಕಿಲ್ಲ, ನಂದಿ ಹೊಡೆದೇ ಬಿಡ್ತಾನೆ. ಸೈ ನಾನು ಒಂದು ಮಾತು ನಾನು ಯಾರು ಬೋದ್ರು ನಾನು ಹೇಳಕ್ಕಿಲ್ಲ, ಬೋದವ್ರೆ ಅಂತ ಹೇಳಕ್ಕಿಲ್ಲ, ಜಗಳಕ್ಕೆ ಬರ್ತಾರೆ ಅಂತ.
ಅದಕ್ಕೆ ಈಗ ನೀನು ನನಗೆ ಈಗ ಬೆಂಗಳೂರಲ್ಲಿ ಇದ್ದಾಗ ದಿನ ಫೋನ್ ಮಾಡಿ ಫೋನ್ ಮಾಡಿ ಅವನು ಹೊಡಿಯಕ್ಕೆ ಬಂದಿದ್ದ, ಇವನು ಹೊಡಿಯಕ್ಕೆ ಬಂದ, ಇವನು ಈ ಪಕ್ಕದ ಮನೆ ಮೀಸೆ ಹಿಂಸೆ ಕೊಡ್ತಾವನೆ, ಅವನು ಹಿಂಸೆ ಕೊಡ್ತಾವನೆ ಅಂತ ನಂಗೆ ದಿನಾ ಗೋಳ ಕೊಡ್ಬೇಕಾನೆ.
ಹ್ಞೂ ಹ್ಞೂ
ಈಗ ನನಗೆ ಬಂದು ನಿಂತ್ಕೊಂಡು ಇವ್ರ ಹತ್ರ ಒಡ್ಡಾಡಕ್ಕಾಯ್ತಿಲ್ಲ ಕೆಲಸ ಬಿಟ್ಬಿಟ್ಟು.
ಇಲ್ಲ ಅದಕ್ಕೆ ನಾನು ಹೇಳಕ್ಕಿಲ್ವಲ್ಲ ನಿಮ್ಗಳಿಗೆ, ನಾನು ಏನು ಹೇಳೋಕ್ಕೆ ಇಲ್ಲ, ಸುಮ್ಮನೆ ಆಗ್ಬಿಟ್ಟಿದ್ದೀನಿ.
ಅದಕ್ಕೆ ಅದಕ್ಕೆ ಈಗ ಇವಾಗ ಇಲ್ವಾ ನ್ಯೂಸ್ ಚಾನಲ್ಲು, ನ್ಯೂಸ್ ಚಾನಲಲ್ಲಿ ಇವ್ರಿಗೆಲ್ಲ ನ್ಯಾಯ ಕೊಡ್ಸಿ ಅಂತ ಕೇಳ್ತಾ ಇದೀವಿ ಈಗ.
ಅಲ್ಲಿ ಬಂದು ನ್ಯಾಯ ಕೊಟ್ಟರು ಕೇಳೋಕ್ಕಿಲ್ಲ, ನ್ಯಾಯ ತಗೋಬೇಕು ಅಷ್ಟೇ.
ಈಗ ಇವನು ಮೊನ್ನೆ ಫೋನ್ ಮಾಡಿದ್ದ, ಅವ್ನು ಯಾರೋ ಅವನು ಯಾರೋ ದೊಡ್ಡ ಯಜಮಾನ ಅಂತಲ್ಲ ಊರಿಗೆ, ಬೈರನಾಯಕ.
ಎಲ್ಲಿ? ಹ್ಞೂ ಹ್ಞೂ
ಫೋನ್ ಮಾಡ್ಬಿಟ್ಟು ಅದೇನೋ ಫೋನ್ ಮಾಡಿದ್ದ ನನಗೆ. ಈಗ ಹೋಗಿ ಅವನ ಹತ್ರಕ್ಕೆ ನಿನ್ನ ಗಂಡ ಹೆಂಡ್ತಿ ಇಬ್ರು ಹೋಗ್ಬಿಟ್ಟು ನಿಮ್ಮ ಏನೇನು ತೊಂದರೆ ಅವೆ ಅವನ ಹತ್ರ ಹೋಗಿ ಹೇಳಿ, ನೋಡಪ್ಪ ನಮಗೆ ಈ ಥರ ಸಮಸ್ಯೆ ಇವಾಗ ಗ್ರಾಮ ಪಂಚಾಯತಿ ನಿಂಗೆ ಸಾಲ್ವ್ ಮಾಡ್ಕೊಡಪ್ಪ, ಇಲ್ಲ ನಡಿ ಜೊತೆಲಿ ಹೋಗೋಣ, ಬರೀ ನಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅಂತ ಅವನು ಕರೀರಿ ಜೊತೆಲಿ.
ಹ್ಞೂ ಅವನು ಬರ್ತಾನೆ ಸೂರ್ಯರಪ್ಪ.
ಹಾಂ, ಬಸವರಾಜಣ್ಣನೂ ಬೈರನಾಯಕರ ಹತ್ರ ಹೋಗ್ಬಿಟ್ಟು ನ್ಯಾಯ ಕೇಳಿ ಅವ್ರಿಬ್ರ ಹತ್ರ.
ಅದಕ್ಕೆ ಒಂದು ಸಾವಿರ ಅಡ್ಕೆ ಸಸಿ ಇಟ್ಕೊಂಡು ಅದಕ್ಕೆ ಕೇಳಬೇಡ, ಸುಮ್ಕಿರು, ಅಳಸ್ತಾಗ ಬರ್ತಾ ಸುಮ್ಕಿರು ಸುಮ್ಕಿರು ಅಂತ ಅಂತದೆ. ನಿಮ್ಮ ಅಣ್ಣ ಏನು ಮಾತಾಡೋಕಿಲ್ಲ, ನಿಮ್ಮ ಅವ್ವನ ಕೇಂದ್ರ ಮಾತಾಡೋಕಿಲ್ಲ, ನಿಮ್ಮ ಹೆಂಡ್ತಿನ ಕೇಂದ್ರ ಮಾತಾಡೋಕಿಲ್ಲ, ಸುಮ್ಮನೆ ಬರ್ತದೆ.
ಅಲ್ವಾ? ನೋಡಿ, ಈ ಥರ ಒಳ್ಳೆಯವ್ರಿಗೆ ಈ ಥರ ಇವರೆಲ್ಲ ದಬ್ಬಾಳಿಕೆ ಮಾಡ್ಕೊಂಡು ಮಾಡ್ಕೊಂಡು ಊರಲ್ಲಿ ಉಡ್ ನಿಮ್ಮ ನಮ್ಮ ಅಪ್ಪ ದೇವ್ರಂತ ಮನುಷ್ಯ.
ನಾನು ಸುಮ್ಕಿದ್ದೀನಿ, ಅಳಸ್ದಾಗ ಬರ್ತದೆ. ಹ್ಞೂ ಷಣ್ಮುಖ ಅಪ್ಪಾಜಿ ಇದ್ರೆ ಬಿಡೋಕಿಲ್ಲ ಅವನು, ಎಲ್ಲರಿಗೂ ತಿರುಗಿ ಕೊಡ್ತಾನೆ.
ಆ ನೀನು ಕಷ್ಟ ಪಡ್ಕೊಂಡು ಕೂಲಿ ಪಾಲಿ ಮಾಡ್ಕೊಂಡು ಹೆಂಗೋ ಜೀವನ ನಡೆಸ್ತಾ ಇದ್ದೀ
ಇವ್ನು ಇಲ್ವಾ ಮಾತಾಡೋಕಿಲ್ವಲ್ಲ, ಅದಕ್ಕೆ ಸುಮ್ಕಿರೋದು. ನಾನು ಏನು ನೀವು ಬಂದು ಜಗಳ ಆಡ್ತೀನಿ ಅಂತ ನಾನು ಏನು ಹೇಳ್ಕೊಳಕ್ಕಿಲ್ಲ, ಸುಮ್ಮನೆ ಮಾ ಕಾಲ ಕಳೀತಾ ಇದ್ದೀನಿ ಹೋಯ್ತಾ ಈಗ.
ಅಲ್ವಾ? ಸುಮ್ಮನಿರೋ ಧರ್ಮ ಕರ್ಮ ಅನ್ನೋದಿಲ್ವಾ? ದೇವ್ರು ಅನ್ನೋದಿಲ್ವಾ?
ಹ್ಞೂ
ಈಗ ದೇವ್ರು ನಿನ್ನೂ ನೆಮ್ಮದಿಯಾಗಿಟ್ಟಿದ್ದಾನೋ ಅವರು ನೆಮ್ಮದಿಯಾಗಿಟ್ಟಿದ್ದಾನೋ?
ಹ್ಞೂ ಸರಿ.
ಆ ನಿನ್ ಸೊಸೆ ಓಡೋಗಿದ್ದಾಳ ಊರ್ ಬಿಟ್ಟು, ಅಲ್ಲ ನಿನ್ ಸೊಸೆ ನಿನ್ ಸೊಸೆ ಓಡೋಗಿದ್ದಾಳ ಊರ್ ಬಿಟ್ಟು ನಿನ್ ನನ್ನ
ನೀನು ಅದಕ್ಕೆ ಅಲ್ವಂತೀವಿ, ಯಾಕಪ್ಪ ನಿನ್ನ ಮಗ ಚಿನ್ನದಂಥ ಮಗ ಯಾಕೆ ಹಿಂಗೆಲ್ಲ ಕಳಿಸ್ತಾನೆ ಫೋನಲ್ಲಿ, ಕಳಿಸ್ಬೇಡ ಅಂತ ಹೇಳಕ್ಕ ಅಂತ ಹೇಳ್ತಿದ್ದ. ಯಾರೋ ಚಂದ್ರಯ್ಯನೂ ಅಂತಿದ್ದ, ರವ್ವನೂ ಬಂದು ಹೇಳ್ತಿದ್ದ ನನಗೆ, ನಿನ್ನ ಮಗ ಒಬ್ರು ಕೂತ್ ಮಾತಾಡ್ದಾನಲ್ಲ, ಒಬ್ರು ಕೂತ್ ಇದು ಮಾಡ್ದಾನಲ್ಲ, ವಿಡಿಯೋದಲ್ಲಿ ಎಲ್ಲಾನು ಕಳಿಸ್ತಾನೆ, ಎಲ್ಲ ದೇಶಕ್ಕೂ ಎಲ್ಲವ, ಬೇಡ ಕಳಿಸ್ಬೇಡ ಅಂತೇಳಿ.
ಏನಂತ? ಹಾ ಹಾ ಒಬ್ಬಂತ ಮಾತಾಡ್ದವನಲ್ಲ, ಒಬ್
ಎಲ್ಲರೂ ಬಾಯಿಗೆ ಬಂದಂಗೆ ಏನೇನೋ ಅಂತ ಒಳ್ಳೆತನ ಅನ್ನಕ್ಕಿಲ್ಲ, ಕೆಟ್ಟೋರ್ತೀವಿ ಅರ್ಥ ಮಾಡ್ಕೊಂಡ್ರೆ ಏನೇನೋ ಮಾತಾಡ್ತಾರೆ ಕಣವ. ಬೇಡ ಅಂತೇಳ, ನಿನ್ನ ಮಕ್ಳು ಚಿನ್ನದಂಥ ಮಕ್ಕಳು,
ಮಾತಾಡ್ಲಿ ಅವರು, ಅವ್ರು ಮಾತಾಡ್ಲಿ ಅಂತನೂ ಆಗ್ತಾ ಇರೋದು. ಯಾಕೆ ಹೇಳಿ ಈಗ ನಾನು ಬಂದು ಹೊಡೆದಾಡಕ್ ಆಯ್ತದ
ಚಿನ್ನದಂಥ ಮಕ್ಳು ಕಣವ, ನಿನ್ನ ಮಕ್ಳು ಹಂಗೆ ಮಾಡಬೇಡ ಅಂತ ಹೇಳವ, ಯಾಕವ್ವ ಹಿಂಗೆ ಮಾಡ್ತಾರಲ್ಲ ಅಂತ ಬಂದು ಮನೆ ಕೇಳ್ತಾವ್ರೆ ನನಗೆ.
ಅಲ್ವಾ? ಈಗ ನೀನ್ ಫೋನ್ ಮಾಡ್ತಿದ್ದಲ್ಲ ಆಗ ನನಗೆ ಅವ್ನು ಬಂದು ಹೊಡೆದ, ಇವ್ನು ಹೊಡಿಯಕ್ ಬಂದಿದ್ದ, ಇವ್ನು ಕುಡ್ಕೊಂಡು ಗಲಾಟೆ ಮಾಡ್ದ, ಮನೆ ತಕ್ ಬಂದಿ ಅಂತಲ್ವಾ?
ಹ್ಞೂ
ಆಗ ನೀನ್ ಏನ್ ಮಾಡ್ಬೇಕಾಯ್ತು ಹೇಳು?
ಓ ಕಂಪ್ಲೇಂಟ್ ಕೊಡಬೇಕಿತ್ತು.
ಅಲ್ವಾ? ನನಗೆ ಫೋನ್ ಮಾಡಿ ಪಾಪ ಗೋಳಾಡ್ಕೊಂಡೆ. ಈಗ ನನಗೆ ಹೊಟ್ಟೆ ಉರಿತಿದ್ದು, ನಮ್ಮ ಅಮ್ಮಂಗೆ ಇಷ್ಟೆಲ್ಲ ತೊಂದರೆ ಕೊಡ್ತಾವ್ರೆ ಅಂತ ನಂಗೆ ಹೊಟ್ಟೆ ಉರಿತದೋ ಇಲ್ವೋ?
ಹೊಟ್ಟೆ ಉರಿತದೆ.
ಅದಕ್ಕೆ ಈಗ ಇವ್ರಿಗೆಲ್ಲರಿಗೂ ಅಂಬೇಡ್ಕರ್ ಇದ್ರಲ್ಲ, ಈಗ ಸಂವಿಧಾನ ಆಯ್ತಲ್ಲ, ಆಯ್ತಾ, ಅವ್ರು ಅವ್ರ ಪರವಾಗಿ ನಿಂತ್ಕೊಂಡು ನಾನು ಮಾತಾಡ್ತಾ ಇದೀನಿ ಈಗ.
ಹ್ಞೂ
ಆಯ್ತು,
ನೀನು ಎಲ್ಲಾರ ಹೋಗು, ನೀವು ಊರಿಗೆ ಒಂದು ಒಂದು ತಿಂಗ್ಳು ಒಂದು ಸತಿ ಊರಿಗೆ ಬಂದು ಹೋಗಪ್ಪ.
ಬತ್ತೀನಿ ಊರಿಗೆ, ಬತ್ತೀನಿ ಊರಿಗೆ ಒಂದ್ ತಿಂಗ್ಳಿಗೆ ಒಂದ್ಸತಿ ಅಲ್ಲ, ಒಂದ್ ತಿಂಗ್ಳಿಗೆ ಒಂದ್ಸತಿ ಅಲ್ಲ, ಅಲ್ಲಿ ಎರಡು ಎಕರೆ ಜಮೀನು ನೋಡಿದೀನಿ ಈಗ, ಅಲ್ಲಿ ಅಡ್ವಾನ್ಸ್ ಕೊಟ್ಟಿದ್ದೀನಿ ಆಲ್ರೆಡಿ.
ಅಲ್ಲೇ ಗದ್ದೆ ಇಲ್ವಾ, ಇಲ್ಲೇ ನೋಡ್ಕೊಂಡು ಮಾಡ್ಕೊಂಡು ಒಂದು ತಿಂಗ್ಳು ಒಂದಪ್ಪ ಹದಿನೈದು ಸತಿ ಊರಿಗೆ ಬಂದು ಹೋಗಪ್ಪ. ಹ್ಞೂ ಊರಿಗೆ ಬಂದು ಹೋಗು. ನಮ್ಗೆ ನೀನು ಏನು ಹೇಳಿ, ನಿನ್ಗೆ ಏನು ಕೊಡ್ಸಿಕ್ಲ ನಾನು.
ಎರಡು ಎಕರೆ ಜಮೀನು ತಕೊಂಡು ಸಾವಯವ ಇದು ರೈತರ ಸಂಘ ಪುಟಾಣಿ ಆಯ್ತು ಗೊತ್ತಾ?
ಹಾಂ
ನಮ್ಮ ಊಟನಳ್ಳಿ ಜೊತೆ ತಾತನ ಜೊತೆ ಬರೋಲ್ಲ ಫ್ರೆಂಡು ಪುಟಾಣಯ್ಯ ಮತ್ತೆ ಇವರೆಲ್ಲ, ನಂಜುಂಡಸ್ವಾಮಿ ಅವರೆಲ್ಲ ರೈತ ಸಂಘದ ಅಧ್ಯಕ್ಷರು.
ಹ್ಞೂ ಗೊತ್ತು. ಹ್ಞೂ ಹ್ಞೂ M S M Krishna, S M ಕೃಷ್ಣನ ತಾತ ಹೋಗಿದ್ದಾರೆ ತಕೆ.
ಅವ್ರ ಮಕ್ಕಳೆಲ್ಲ ನಮ್ಮ friend, ಅವ್ರ ಮಕ್ಕಳೆಲ್ಲ ನಮಗೆ ಫ್ರೆಂಡ್ಗಳು, ನಮಗೆ ಪರಿಚಯ ಚೆನ್ನಾಗಿ ಅವರು.
ಹ್ಞೂ
ಅವರೆಲ್ಲ ನಮ್ಮನ್ನ ಗುರುಗಳೇ ಅಂತ ಮಾತಾಡಿಸ್ತಾರೆ.
ಹ್ಞೂ
ಅವರೆಲ್ಲರನ್ನು ಕರ್ಕೊಂಡು ಸಾವಯವ ಕೃಷಿ ಮಾಡ್ತೀನಿ ಊರಲ್ಲಿ ನೆಕ್ಸ್ಟು.
ಹ್ಞೂ
ಜಮೀನು ಎಲ್ಲರೂ ಒಳ್ಳೆ ಕಡಿಮೆಗೆ ಒಂದು ಎರಡು ಎಕರೆ ಪಾಳು ಭೂಮಿ ಬೇಕು ನನಗೆ, ತೋಟ ಗೀಟ ಬೇಡ, ಪಾಳು ಭೂಮಿ ಸಿಕ್ಕರೆ ನೋಡಿ ಎಲ್ಲಾರು ತಗೊಳ್ಳೋದ ಆಯ್ತಾ?
ಅದಕ್ಕೆ ಬಂದು ನಾನು ಹೆಡ್ತಿ ಹೇಳೋದು ಯಾವಾಗಲೂ ಮಾಡೋದ್ನಲ್ವ, ನಿನ್ಗೆ ಅರ್ಧ ಎಕರೆ ಅವ್ನಿಗೂ ಇಬ್ರಿಗೂ ಮಾಡಿಬಿಟ್ಟು.
ನಿನಗೆ ಯಾರ ತೊಂದರೆ ಕೊಟ್ರೆ ಈಗ ನೋಡು, ಮೂರ್ ತಣ್ಣಂಗುವೆ ಮಮತಕ್ಕಂಗು ತೊಂದರೆ ಕೊಟ್ರು ತಾನೆ, ಮೂರ್ ತಕ್ ಮೂರ್ ತಣ್ಣಂಗು ಮಮತಕ್ಕಂಗು ತೊಂದರೆ ಕೊಟ್ರಲ್ವಾ
ಹಾಂ ಓ ನಾನು ಒಳಗೆ ಹೋಗಿ ಕೇಳೋಕೆ ನನ್ನೇ ಕಡೆ ತೊಳ್ಬಿಟ್ಟು ಬಾಗ್ಲಾಕಬಿಟ್ರು. ನಿನ್ನ ಕೇಳಕ್ಕೆ ಬರ್ತಾಳೆ ಒಳಗೆ ಹೋಗಿ ನ್ಯಾಯ ಕೇಳ್ತಾಳೆ ಅಂದ್ಬಿಟ್ಟು ಬಿಟ್ಟು ತೊಳ್ಬಿಟ್ರು. ನನ್ನೇ ಕೂಡ್ನಿಲ್ಲ ಒಳಗೆ.
ಅಲ್ವಾ?
ಮಾತಾಡೋಕೆ ಹತ್ತಿದ್ರು ಮಾತಾಡೋಕೆ ಬಿಡಲಿಲ್ಲ ನನ್ನ.
ಹಾ, ಅದೇ ನ್ಯಾಯವ ಈಗ ನಾನು ಮೊಬೈಲಲ್ಲಿ ಕೇಳ್ತಾ ಇದ್ದೀನಿ ಆನ್ಲೈನಲ್ಲಿ. ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ ಉಪಯೋಗಿಸ್ಕೊಂಡು.
ಹ್ಞೂ
ಅಂಬೇಡ್ಕರ್ಗೂ ಹಿಂಗೆ ಒಸ್ಸಿ ಒಂದ್ ಜನ ತೊಂದರೆ ಕೊಟ್ರ ಸಣ್ಣದ್ರಲ್ಲಿದ್ದಾಗ ಅವ ಹಿಂಗೆ ಎಲ್ಲ ತೊಂದರೆ ಕೊಟ್ಟಿದ್ದಕ್ಕೆ ಅಂಬೇಡ್ಕರ್ ಆಗಿತ್ತಾನೆ ಅವರು.
ಹ್ಞೂ ಹ್ಞೂ
ಅಂಬೇಡ್ಕರ್ ಆಗಿ ಇಡೀ ದೇಶಕ್ಕೆ ಒಂದು ಸಮಾಜ ನ್ಯಾಯದ ಕಾನೂನು ತಂದ್ರು ತಾನೆ ಅವರು. ಆ ತರ ನಾನು ನ್ಯಾಯ ಕೇಳ್ತಾ ಇದ್ದೀನಿ ಇಲ್ಲಿ, ನಿನ್ ತಲೆ ಕೆಡ್ಸ್ಕೊಬೇಡ.
ಹ್ಞೂ
ನ್ಯೂಸ್ ಚಾನಲ್ ಅಲ್ಲಿ ನಿನ್ನೆ ನ್ಯೂಸ್ ಚಾನಲ್ ಬಂದಿದ್ದೀನಿ ನೋಡ್ದ? ಟಿವಿಲಿ ಬಂದೆ ನಾನು, ನೋಡ್ದಾ?
ನೋಡಿದೆ ನೀನು ಚಾ ಸಿಟೀಲಿ ಇದ್ರಲ್ಲಿ ನೋಡಿದೆ, ಮೂರ್ತಿ ತೋರಿಸ್ತಾನೆ.
ಆ ನ್ಯೂಸ್ ಚಾನಲ್ ಅಲ್ಲಿ ನೆಕ್ಸ್ಟು
ಊರಿಗೆ ಅದಕ್ಕೆ ಯಾರ ಬೇಡ, ನಾವು ಚೆನ್ನಾಗಿ ಫಸ್ಟು ನಾವು ಚೆನ್ನಾಗಿರ್ಬೇಕು, ಆಮೇಲೆ ಊರವರು.
ಅಲ್ವಾ?
ನಾವು ನಾವು ಚೆನ್ನಾಗಿಲ್ದೇ ಊರವ್ರನ್ನ ಊರವ್ರ ತಕ ಹೋಗ್ಬಾರ್ದು, ನಾವು ಚೆನ್ನಾಗಿದ್ರೆ ಊರವರು ಅಂತ.
ನೆಕ್ಸ್ಟ್ ಈಗ ದೊಡ್ಡ ಡೈಲಿ ಟಿವಿ ನೋಡ್ತೀರಲ್ಲ ನೀವು, news channel public TV Ranganna,
ಹ್ಞೂ
public TV public TV Ranganna ಬರ್ತಾರೆ ಗೊತ್ತಾ? ಡೈಲಿ ನೀವು ನೋಡ್ತೀರಲ್ಲ, ಅವ್ರ ಜೊತೆ ಬಂದು ಕುತ್ಕೊಂಡು ಮಾತಾಡ್ತೀನಿ ಯಾವಾಗ.
ಹಾಂ
ನೋಡಿ, ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ತಮಾಷೆ ಅಂತ ಹೇಳಿ, ತಮಾಷೆ ಅಲ್ಲ ಅದು, ಅದು ನಗು, ನಗಬೇಕು ಮನುಷ್ಯ.
ಊರವ್ರಿಗೆ ಎಲ್ಲರಿಗೂ ಹಾಕ್ಬಿಟ್ಟು ತೋರ್ಸುವೆ, ಸುಮ್ಮನೆ ಅಲ್ಲಿ ಗಂಟ ಸ್ವಲ್ಪ ಸಮಾಧಾನವಾಗಿರೋ, ಏನು ತಲೆ ಕೆಡ್ಸ್ಕೊಬೇಡ.
ಇನ್ನೊಂದು ಪೀಸ್, ಕಾಮಿಡಿ ಪೀಸ್.
ಹ್ಞೂ ಎರಡು ಸಾಲು ಒಂದು ವರ್ಷನೇ ಹತ್ತು ಸಸಿ ನೆಟ್ಕೊಬಿಟ್ಟವನು ಏಕವ ನಂದಿ ಬಂದು ನೋಡ್ಕೊಂಡು ಬೈತಿದ್ದ
ಪೀಸ್ ಅಂದರೆ ನೆಮ್ಮದಿ, ನಗು ಮತ್ತು ನೆಮ್ಮದಿಯೇ ಮನುಷ್ಯನ ಮೂಲ.
ಹಾ,
ನೋಡಿ, ಎಲ್ಲ ನೆಟ್ಕೊಂಡು ನಾನು ಏಕ ನೆಟ್ಟವನಲ್ಲ ಗಂಟವ ಅನ್ಕೊಂಡು ಹೋದ ಬಂದಾಗ
ಇವೆರಡನ್ನ ಇಟ್ಕೊಂಡು ಇವತ್ತು ರಾಜಕೀಯ, ದೇವಸ್ಥಾನಗಳು, ಎಲ್ಲ
ಇದೇನು ನಮ್ ಗದ್ದೆ ಒಳಗೆ ನೆಟ್ಟಿದ್ದಾನ
ಹೊಸಿ ತಿನ್ಕೊಂಡು ಒಂದು ಸಾರು ಏಕ ಬಂದವನ ಕೆಳಗೆ ಒಂಟಿ ಕಡೆ ಮೇಲೆ.
ಬಂಡವಾಳಶಾಹಿಗಳು ಎಲ್ಲರೂ ನಿಮ್ಮನ್ನು ಬಕ್ರ ಮಾಡ್ತಾ ಇದ್ದಾರೆ, ಹುಷಾರಾಗಿರಿ ಅಂತ ಹೇಳ್ತಾ ಇದ್ದೀನಿ
ವಾ
ನಾನು ಏನು ಕೇಳೋಕ್ಕಿಲ್ಲ.
ಅಷ್ಟೇ.
ಹ್ಞೂ ಸುಮ್ಮನೆ ಆಯ್ತೀನಿ ನಾನು.
ನಿಜವಾದ ದೇವರು ನಿಮ್ಮ ತಲೆ ಒಳಗೆ ಇದ್ದಾನೆ.
ನಿಮ್ಮ ಅಣ್ಣನೇ ಸರಿ ಇಲ್ವಲ್ಲ, ನಿಮ್ಮ ಅಣ್ಣ ನನ್ನೇ ಬೈತಿದ್ದೆ ಮುಂದೆ ಮಾತಾಡಬೇಡ ಅಂತ.
Your consciousness
ಅಲ್ವಾ?
ಅದಕ್ಕೆ ಸುಮ್ಕಾದೆ
ಈ ತರ ಒಳ್ಳೆತನಕ್ಕೆ ಹಳ್ಳಿಗಳಲ್ಲಿ ಬೆಲೆ ಇಲ್ಲ.
consciousness is everything. ನೀವು ಏನೇ ಟ್ರಿಪ್ ಮಾಡಿ, ಎಲ್ಲೇ ಹೋಗಿ ಎಷ್ಟೇ ಖರ್ಚು ಮಾಡಿದ್ರೂ ಖುಷಿ ಸಿಗಲ್ಲ.
ಹಳ್ಳಿಗಳದು ಇದು ಸತ್ಯ ಇದು. ಸುಮ್ಮನಿರೋ, ಇವ್ರಿಗೆಲ್ಲ ಸ್ವಲ್ಪ ಗೊತ್ತಾಗುತ್ತೆ, ಹಾಕ್ತೀನಿ ನೆಕ್ಸ್ಟ್.
ಟೆಂಪ್ರವರಿ ಹ್ಯಾಪಿನೆಸ್ ಅವೆಲ್ಲ.
ನಾನು ಷಣ್ಮುಖ ಅಪ್ಪಾಜಿ ಇರೋ ಗಂಟ ಒಂದು ಭಯ ಧೈರ್ಯ ಇತ್ತು.
ಸಂತೋಷ ಅನ್ನೋದು ನಿಮ್ಮೊಳಗಿದೆ.
ಅದಕ್ಕೆ ನಂದಿ ಬಂದು ಜಗಳ ಆಡ್ಬಿಡ್ತಾನೆ ಬೈದ್ಬಿಡ್ತಾನೆ ಅಂತ ನಾನು ಅವ್ನಿಗೂ ನಾನು ಹೇಳೋಕ್ಕಿಲ್ಲ, ಏನು ಹೇಳೋಕ್ಕಿಲ್ಲ ಅವ್ನಿಗೂ.
ಧ್ಯಾನಕ್ಕೆ ಬನ್ನಿ, ನಮ್ಮ ಬಸವಣ್ಣವ್ರು ಹೇಳ್ಕೊಟ್ಟಂಥ ಧ್ಯಾನಕ್ಕೆ ಬನ್ನಿ, ಬುದ್ಧ ಹೇಳ್ಕೊಟ್ಟಂಥ ಧ್ಯಾನಕ್ಕೆ ಬನ್ನಿ
ಯಾರು ಜಗಳ ಆಡೋದ್ ಬೇಡ,
ಜಗಳ ಆಡ್ತಾನೆ ಸರಿ.
ನೀವು ದಯವಿಟ್ಟು ಎಲ್ಲರೂ.
ಸುಮ್ಮನಿರೋ, ಕಾನೂನು ಇರೋದು
ಯಾವುದು ಓವರ್ ನೈಟ್ ಬದಲಾಗಲ್ಲ ಸ್ನೇಹಿತರೆ.
ಅಂಬೇಡ್ಕರ್ ಕೊಟ್ಟಿರೋ ಕಾನೂನು ಇಲ್ವಾ?
ನಾನು ಹುಟ್ದಾಗಿಂದನೂ ಏನಾರು ಟ್ರೈ ಮಾಡ್ತಾನೇ ಇದ್ದೀನಿ, ಕಲಿತಾನೇ ಇರ್ತೀನಿ,
ಕಾನೂನು ಮುಖಾಂತರ ನಮ್ಗೇನು ಬರ್ಬೇಕು ಬರುತ್ತೆ.
ಸರಿ ಅವ್ನಿಗೆ ಕೊಟ್ಬಿಡು,
ಹ್ಞೂ
ಸೋಲ್ತಾ ಇರ್ತೀನಿ, ಗೆಲ್ತಾ ಇರ್ತೀನಿ, ಬೇಜಾರು ಮಾಡ್ಕೊತೀನಿ,
ತಗೊಂಡೋಗುನಪ್ಪ ಗಾಡಿ ಓಡಿಸ್ಲಿ.
ಓಡಿಸ್ತೀನಿ, ಕಳಿಸ್ತೀನಿ ಬಿಡು, ಕೊಟ್ಟಿದ್ದೀನಿ ಕಣ.
ನಗ್ತೀನಿ, ಖುಷಿ ಪಡ್ತೀನಿ. ಇವೆಲ್ಲ it's a part of life, accept ಮಾಡಬೇಕೆಲ್ಲನೂ ಕೂಡ.
ಹ್ಞೂ.
ಸಿ, ನನಗೆ ಇಷ್ಟೆಲ್ಲಕ್ಕೆ ಮೂಲ ಕಾರಣ ನಮ್ಮ ತಂದೆ ಮತ್ತು ನಮ್ಮ ತಾಯಿ. ಯಾವತ್ತೂ ನಮ್ಮನ್ನ ರಿಸ್ಟ್ರಿಕ್ಷನ್ ಮಾಡಲೇ ಇಲ್ಲ. ಅವ್ರು ಹಿಂಗೆ ಇರ್ಬೇಕು ಹಂಗೆ ಇರಬೇಕು ಅಂತ ಹೇಳಲೇ ಇಲ್ಲ. ನಮ್ಮ ಇಷ್ಟ ಬಂದಂಗೆ ಬೆಳೆಯೋಕೆ ಬಿಟ್ರು ಅವ್ರಿಗೆ ನಮ್ಮನ್ನ. ಅವರು ನಮ್ಮನ್ನ ಇಷ್ಟಪಟ್ಟಂಗೆ ಬೆಳೆದಿದ್ದ ಪರಿಣಾಮ ಇವತ್ತು ನಾವು ದೊಡ್ಡ ಲಾರ್ಡ್ ಆಗಿದ್ದೀವಿ. ಬರ್ದಿರೋದನ್ನ ಓದಿ ನೀಟಾಗಿ. ಭಾರತ ಎಂಬ ರಿಯಲ್ ಎಸ್ಟೇಟ್ ದಂಧೆನಲ್ಲಿ ನಾವೆಲ್ಲ ಮೂರ್ಖರನ್ನ ಮಾಡ್ತಿದ್ದಾರೆ ಈ ರಾಜಕಾರಣಿಗಳು ಇವರೆಲ್ಲ ಸೇರಿಕೊಂಡು, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು. ಹಂಗಾಗಿ ನನಗೆ ಈ ಥರ ಹೋಗೋಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ. ನನಗೂ ಆಫರ್ಸ್ಗಳು ಬಂದು, ಒಳ್ಳೊಳ್ಳೆ ಆಫರ್ಸು, ಒಳ್ಳೊಳ್ಳೆ ರಾಜಕೀಯ ಪಕ್ಷದವು, ಒಳ್ಳೊಳ್ಳೆ ಟ್ರಸ್ಟಿ ಪೊಸಿಷನ್ಸು, ಡೈರೆಕ್ಟ್ರು ಪೊಸಿಷನ್ಸು, ದೊಡ್ಡ ದೊಡ್ಡ ಟೀಚರ್ ಆಗಿ ಬನ್ನಿ ಅಂತೆಲ್ಲ ಕರೆದ್ರು. ನಾನು ಹೋಗಲಿಲ್ಲ. ಯಾಕೆಂದರೆ ನನ್ನ ಮನಸ್ಸನ್ನು ನಾನು ಮೋಸ ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ ಹೇಳ್ದಂಥ ಬಸವಣ್ಣನ ಅನುಯಾಯಿ ನಾನು. ಆಯ್ತಾ, ಅದೇ ಸಮುದಾಯದಲ್ಲೂ ಕೂಡ ಹುಟ್ಟಿರೋದು. ಲಿಂಗಾಯತ ಅಂದರೆ ಗಂಡು ಹೆಣ್ಣು ಅನ್ನೋ ಲಿಂಗ ಭೇದವನ್ನು ದಾಟಿ ಬೆಳೆದ ಮನುಷ್ಯನ್ನೇ ಲಿಂಗಾಯತ ಅಂತ ಕರೆಯೋದು. ಅದು ಸ್ಟೇಟ್ ಆಫ್ ಮೈಂಡ್ ಅಷ್ಟೇ ಅದು. It is nothing to do with your body. ನಿಮ್ಮ ದೇಹ ಮಣ್ಣಿಂದನೇ ಬರುತ್ತೆ, ಮಣ್ಣಿಗೆ ಹೋಗುತ್ತೆ. ದೇಹಕ್ಕೆ ಸಂಬಂಧಿಸಿದ ಅಲ್ವೇ ಅಲ್ಲ ಈ ದೇಶ. ಈ ದೇಶ ಆತ್ಮಕ್ಕೆ ಮಾತ್ರ ಇರೋದು ಈ ದೇಶ.